ಈ ಜನಸಂಪರ್ಕ ಕಾರ್ಯಕ್ರಮವನ್ನು ಯಶಸ್ವಿ ತನಕ ಮೂರನೇ ಕಾರ್ಯಕ್ರಮವನ್ನು ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಮೂವತ್ತು ತನಕ ಏನು ಅಂಬ್ಕೊಂಡಿದ್ವಿ ಈ ದೇವರಾಜ ಸಮುದ್ರ ಪಂಚಾಯಿತಿಯ ಎಲ್ಲ ನನ್ನ ಹಳ್ಳಿ ಜನಾಂಗದ ಸಮಸ್ಯೆಗಳ ಹೊತ್ತು ನಮ್ಮ ನಡಿಗೆ ನಿಮ್ಮನ್ನ ಕಡೆಗೆ ಕಾರ್ಯಕ್ರಮವನ್ನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಇವತ್ತಿನ ಸಂದರ್ಭದಲ್ಲಿ ನೂರ ಐದು ಜನ ಇವತ್ತು ಅಹವಾಲು ಸ್ವೀಕಾರ ಮಾಡಿ ಅದರ ಹನ್ನೊಂದು ಸಮಸ್ಯೆಗಳನ್ನು ಇಲ್ಲೇ ನಾವು ಬಗೆಹರಿಸಿದ್ದೀವಿ ಇನ್ನು ಮಿಕ್ಕಿದ ಸಮಸ್ಯೆಗಳನ್ನು ಒಂದು ತಿಂಗಳ ಟೈಮ್ ನಾವು ತಗೊಂಡಿದ್ದೀವಿ ಕೆಲವು ಏಳು ದಿವಸ ಟೈಮ್ ತಗೊಂಡಿದ್ದೀವಿ ಈಗಾಗಲೇ ಇವತ್ತೇನು ಏಳು ಊರುಗಳಿಂದ ಕೆರೆ ನವೀಕರಣ ಮತ್ತು ಕೆರೆ ಒತ್ತುವರಿ ಮತ್ತು ಇಲ್ಲಿ ಬಂದಿತ್ತು ಈ ಕೂಡಲೇ ನಲವತ್ತು ಲಕ್ಷ ಅಮೌಂಟನ್ನು ಸ್ಯಾಂಕ್ಷನ್ ಮಾಡಿ ದೇವರ ಸಮುದ್ರ ಕೆರೆಯನ್ನು ಅದರ ಅಭಿವೃದ್ಧಿ ಮಾಡಲಿಕ್ಕೆ ಇನ್ನು ವಾರದಲ್ಲಿ ಕೆಲಸ ಕೈಗೊಳ್ಳಲಿಕ್ಕೆ ಇವತ್ತೇನು ಅಲರ್ಟ್ಮೆಂಟ್ ಮಾಡಿಕೊಟ್ಟಿದ್ದೀವಿ ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ಸುಮಾರು ಮೂವತ್ತೊಂಬತ್ತು ಅಪ್ಲಿಕೇಶನ್ ಬಂದಿದ್ದಾವೆ ಹಾಗೂ ಟಿ ಪಿ ಎಸ್ಗೆ ಇಪ್ಪತ್ತೆಂಟು ಅಪ್ಲಿಕೇಶನ್ ಬಂದಿದ್ದಾವೆ ಸಿ ಡಿ ಪಿ ಓಗೆ ನಾಲ್ಕು ಬಂದಿದ್ದಾವೆ ಹಾಗೆ ನನಗೆ ಎಮ್ ಎಲ್ ಎಗೆ ನೇರವಾಗಿ ನಾಲ್ಕು ಆರು ಬಂದಿದ್ದಾವೆ ನಾನು ಆರು ಅಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ಹೀಗಾಗಿ ಮಕ್ಕಳಿಗೆ ಕೆ ಎಸ್ ಆರ್ ಟಿ ಸಿಗೆ ನಾಲ್ಕು ಬಂದಿದ್ದಾವೆ ಸೋಮವಾರದಿಂದ ಬಸ್ಸು ಓಡಿಸಲಿಕ್ಕೆ ಮಕ್ಕಳಿಗೆ ರೆಡಿ ಆಗ್ತಾಯಿದೆ ಇದರಿಂದ ನೂರ ಐದು ಅಪ್ಲಿಕೇಶನ್ಸಲ್ಲಿ ಹನ್ನೊಂದು ಅಪ್ಲಿಕೇಶನನ್ನು ಇವತ್ತು ತುರ್ತಾಗಿ ಇಲ್ಲೇ ಸೈನ್ ಮಾಡಿಕೊಟ್ಟಿದ್ದಾರೆ ತಹಿಲರು ಮತ್ತು ನಾನು ಸೊ ಇವತ್ತು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಕ್ಕೆ ನನ್ನೆಲ್ಲ ತಾಲೂಕು ಅಧಿಕಾರಿಗಳು ಇವತ್ತು ಎಲ್ಲರೂ ಸ್ಪಂದಿಸಿ ಇವತ್ತು ಎಲ್ಲ ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಇಲ್ಲೇ ನಂದು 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 ತೆಗೆದುಕೊಂಡು ಕೆಲಸ ಮಾಡ್ತಿದ್ದಾರೆ ಈ ಥರ ಕೆಲಸ ಮಾಡಬೇಕಂದ್ರೆ ಖಂಡಿತವಾಗ್ಲೂ ನನಗೊಂದು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟ ಆಗ್ತದೆ ಭವಿಷ್ಯ ಎಮ್ ಎಲ್ ಎ ಆದಾಗಿಂದ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಉದ್ದೇಶದಲ್ಲಿ ತುಂಬ ಸಂತೋಷವಾಗ್ತಾ ಇದೆ ವಯಸ್ಸು ವಾರ ವಾರ ಮಾಡ್ಬೇಕು ಅನ್ನೋದು ನನಗೆ ಖುಷಿ ಆಗ್ತಾ ಇದೆ ಮುಂದಿನ ದಿವಸದಲ್ಲಿ ನಾನು ಸೆಷನ್ ಮುಗಿದ ಮೇಲೆ ಸೋಮವಾರದ ಸೆಷನ್ ಸ್ಟಾರ್ಟ್ ಆಗ್ತದೆ ಸೆಷನ್ ಮುಗಿದ ಮೇಲೆ ಮುಗಿದ ಮೇಲೆ ಖಂಡಿತವಾಗ್ಲು ವಾರಕ್ಕೆ ಎರಡು ಮೂರು ಹಾಕೊಂಡು ಆದಷ್ಟು ಬೇಗ ತುರ್ತಾಗಿ ತಾಲೂಕು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಾನು ಸ್ವತಃ ಪ್ರಯತ್ನವನ್ನು ಮಾಡಲಿಕ್ಕೆ ನಾನು ಮಾಡ್ತಿದ್ದೀನಿ ಇದೇ ತಿಂಗಳು ಮೂವತ್ತನೇ ತಾರೀಕು ಇದೇ ತಿಂಗಳು ಮೂವತ್ತನೇ ತಾರೀಕು ಉತ್ತನೂರು ಹೋಬಳಿ ಸಾರಿ ಲುಕ್ಸಂದ್ರ ಹೋಬಳಿಯ ಉತ್ತನೂರು ಪಂಚಾಯಿತಿಯಲ್ಲಿ ಹೋಬಳಿ ಮಟ್ಟದ ಒಂದು ಸಮಾವೇಶವನ್ನು ಮತ್ತು ಒಂದು ಏನು ಜನಸಂಪ ಜನಸ್ಪಂದನ ಕಾರ್ಯಕ್ರಮವನ್ನ ಮಾನ್ಯ ಇದನ್ನ ಕಾರ್ಯಕ್ರಮವನ್ನು ನೋಡಿ ಬೆಳಗ್ಗೆ ಡಿ ಸಿ ಫೋನ್ ಮಾಡಿ ಸರ್ ನಾನು ನಿಮ್ ತಾಲೂಕಿಗೆ ಬರ್ಬೋದಾ ಅಂತ ಕೇಳಿದ್ದಾರೆ ಸೊ ಮುಂದಿನ ತಿಂಗಳಲ್ಲಿ ಇದೇ ತಿಂಗಳು ಮೂವತ್ತನೇ ತಾರೀಕು ನಾನು ಮತ್ತು ತಹಸೀಲ್ದಾರ್ ಅವರು ಮತ್ತು ಡಿ ಸಿ ಅವರ ಅಧ್ಯಕ್ಷದಲ್ಲಿ ಮುಳಬಾಗದ ಎಲ್ಲ ಅಧಿಕಾರಿಗಳು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ಜನಸಂಪ ಸ್ಪಂದನ ಮಾಡಲಿಕ್ಕೆ ಒಂದು ಏರ್ಪಾಡಾಗಿದೆ ತುಂಬಾ ಖುಷಿ ಆಗ್ತದೆ ಈ ಕಾರ್ಯಕ್ರಮ ಅಂತಂದ್ರೆ ಜನ ನೇರವಾಗಿ ಬಂದು ಮೀಟ್ ಮಾಡೋದ್ರಿಂದ ಅವರ ಅವರ ಸಮಸ್ಯೆಗಳನ್ನ ಕೇಳೋದ್ರಿಂದ ಖಂಡಿತವಾಗ್ಲೂ ಖುಷಿ ಆಗ್ತಾ ಇದೆ ಬಹುಶಃ ಎಮ್ ಎಲ್ ಎ ಆದಾಗಿಂದ ಈ ಕಾರ್ಯಕ್ರಮ ಮಾಡಿದಂಗೆ ಎಲ್ಲ ಒಂದು ಕಡೆ ನೆಮ್ಮದಿ ತರ್ತಾ ಇದೆ ಖುಷಿ ತರ್ತಾ ಇದೆ ಸೊ ಎಲ್ಲ ಈ ಕಾರ್ಯಕ್ರಮ ಸಕ್ಸಸ್ ಮಾಡಿಕೊಡ್ತಿದೆ ಎಲ್ಲ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಎಲ್ಲ ನನ್ನ ತಹಸೀಲ್ದಾರ್ ಅವರಿಗೆ ಮತ್ತೆ ಅವರಿಗೆ ಹಾಗೂ ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ನ ಎಲ್ಲ ಆರ್ ಐಗಳಿಗೆ ಮತ್ತು ವಿ ಎಗಳಿಗೆ ವಿಶೇಷವಾಗಿ ವಿ ಎಗಳು ಗಳು ತುಂಬ ಕೆಲಸ ಮಾಡ್ತಿದ್ದಾರೆ ವಿಡಿಯೋಗಳು ತುಂಬ ಆಗ್ತುವ ಕೆಲಸ ಮಾಡ್ತಿದ್ದಾರೆ ಸೊ ಅಪ್ಲಿಕೇಶನ್ ಯಾರ ತಕ್ಷಣ ಓಡ್ಬಂದಿರ್ಕ ನಂದು ನಂದು ಅಂತ ತುಂಬಾ ಖುಷಿ ಆಗ್ತದೆ ಈ ಜನಸ್ಪಂದನ ಕಾರ್ಯಕ್ರಮಕ್ಕೆ ಕೆಲವರು ಆವೇಶ ಬರ್ತಾರೆ ರೈತರು ಐದು ವರ್ಷದಿಂದ ಆರು ವರ್ಷ ಕೆಲಸ ಆಗೋದಿಲ್ಲ ಕೆಲವರು ಬಂದು ಕೂಗಾಡಿದ್ದಾರೆ ಅವನ್ನ ಸಮಾಧಾನ ಪಡಿಸಿದ್ವಿ ಸೊ ದೇವರಾಜ್ ಸಮುದ್ರವನ್ನ ನಮಗೆಲ್ಲ ಗೊತ್ತಿದೆ ಇದು ಯಾವ ಮಟ್ಟಕ್ಕೆ ಹೋಗ್ತಿದೆ ಅಂತ ಸೊ ಮುಂದಿನ ಹನ್ನಹಳ್ಳಿ ಪಂಚಾಯತ್ ನಲ್ಲಿ ಇಪ್ಪತ್ತೈದು ಕೋಟಿ ಇಪ್ಪತ್ತಾರು ಕೋಟಿ ಅಂದಾಜದಲ್ಲಿ ದೊಡ್ಡ ಕ್ರೀಡಾಂಗಣ ಆಗ್ತಾ ಇದೆ ದೊಡ್ಡ ಸ್ಟೇಡಿಯಂ ಆಗ್ತಾ ಇದೆ ದೇವರಾಜ್ ಸಮುದ್ರದಲ್ಲಿ ಒಂದು ಕೈಗಾರಿಕೆ ಕೇಂದ್ರಕ್ಕೆ ಆಲ್ರೆಡಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ ಕೇಂದ್ರ ಸರ್ಕಾರಕ್ಕೆ ಖಂಡಿತವಾಗ್ಲೂ ಈ ಒಂದು ಎಲ್ಲ ನನ್ನ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಈ ಮುಖಂಡ ಲೀಡರ್ಗೂ ಎಲ್ಲ ನನ್ನ ಸಾರ್ವಜನಿಕ ಸಂಪರ್ಕಕ್ಕೆ ಅವರೆಲ್ಲರಿಗೂ ಶುಭ ವಹಿಸುತ್ತಾ ಈ ತಾಲೂಕಿನ ಅಧಿಕಾರಿ ತರಾಧಿಕಾರಿ ನಮ್ಮ ಎಂಟ್ರಪತಿ ಸರ್ ಅವರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ಈ ಕಾರ್ಯಕ್ರಮವನ್ನು ಇವತ್ತು ಮೊಟ್ಟಕೊಳಿಸ್ತಾ ಇದೆ ಥ್ಯಾಂಕ್ ಯು